Chikkamagaluru ತಾಲೂಕಿನ ಖಾಂಡ್ಯ ಹೋಬಳಿಯ ಕಡವಂತಿ ಗ್ರಾಮದಲ್ಲಿ ಕಳೆದ ಹಲವು ವರ್ಷಗಳಿಂದಲೂ ಕಾಲುದಾರಿ ರಸ್ತೆಗೆ ಓಡಾಡಲು ಸ್ಥಳೀಯ ಪ್ರಭಾವಿಗಳು ಅಡ್ಡಿಪಡಿಸುತ್ತಿದ್ದು, ಸಮಸ್ಯೆನ ಬಗೆಹರಿಸುವಂತೆ ಹಲವು ವರ್ಷಗಳಿಂದಲೂ ಕಚೇರಿಗಳಿಗೆ ಅಲೆದು ಸಾಕಾಗಿದೆ. ಈ ವಿಷಯವಾಗಿ ನನ್ನ ತಮ್ಮನ ಕೊಲೆಯೂ ಕೂಡ ನಡೆದಿದೆ ಎಂದು ಸ್ಥಳೀಯ ಮಹಿಳೆಯೊಬ್ಬರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಸರ್, ನಾನು ಚಿಕ್ಕಮಗಳೂರು ಡಿಸ್ಟಿಕ್ಕು, ಚಿಕ್ಕಮಗಳೂರು ತಾಲೂಕು, ಖಾಂಡ್ಯ ಹೋಬಳಿ ಕಡವಂತಿ ಗ್ರಾಮದಲ್ಲಿ ನಮ್ಮ ತಂದೆ ತಾಯಿ ವಾಸವಾಗಿದ್ದಾರೆ. ಸೊ ನಮಗೆ ಓಡಾಡಕ್ಕೆ ರೋಡಿಗೆ ತುಂಬಾನೇ ಪ್ರಾಬ್ಲಮ್ ಮಾಡ್ತಿದ್ದಾರೆ ಸರ್. 2013ರಿಂದಲೂ ಕೂಡ ಇಲ್ಲಿವರೆಗೂ ಯಾವುದೇ ರೀತಿ ಒಂದು ರೋಡಿನ ವ್ಯವಸ್ಥೆ ಆಗಿರ್ಬೋದು, ಕುಡಿಯೋ ನೀರಿಂದು, ಇದರಿಂದ ಇದು ಒಳಚರಂಡಿ ವ್ಯವಸ್ಥೆ, ರೋಡಿನ ವ್ಯವಸ್ಥೆ ಯಾವುದು ಕೂಡ ಮಾಡಿಕೊಟ್ಟಿಲ್ಲ. ಸೊ DCಗೂ, ತಹಸೀಲ್ದಾರಿಗೂ, ಗ್ರಾಮ ಪಂಚಾಯಿತಿಗೆ, ರೆವಿನ್ಯೂಗೆ, RIಗೆ ಎಲ್ಲರಿಗೂ ಕೂಡ ನಾವು ನೋಟಿಸ್ ಇದನ್ನ ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಮಾಡಿದ್ದೀವಿ. ಸೊ ಅವ್ರು ಯಾರೂ ಕೂಡ ಸ್ಪಾಟ್ ಮಾಜರ್ ಬಂದು ನೋಡಿಲ್ಲ, ಏನಿಲ್ಲ. ನಮಗೆ ಇದರಿಂದ ತುಂಬಾನೇ ಪ್ರಾಬ್ಲಮ್ ಆಗ್ತಿದೆ, ಗಾಡಿ ಬರಕ್ಕಾಗ್ತಿಲ್ಲ, ಏನಿಲ್ಲ ಸರ್. ಇದರಿಂದ 2013ರಲ್ಲೂ ಕೂಡ ನನ್ನ ತಮ್ಮದೊಂದು ಕೊಲೆ ಕೂಡ ನಡೆದೋಗಿದೆ ಇದೇ ವಿಷಯಕ್ಕೆ, ಇದೇ ದಾರಿ ವಿಷಯಕ್ಕೋಸ್ಕರ 2013ರಲ್ಲಿ ಕೊಲೆ ಕೂಡ ನಡೆದೋಗಿದೆ ಸರ್. ಮಲ್ಲೇಶ್ ಅಂತ ಹೇಳ್ಬಿಟ್ಟು ಕೊಲೆ ಮಾಡಿದ ಇವಾಗ ಅಲ್ಲಿ ಜೈಲಲ್ಲಿ ಇದ್ದಾನೆ. ಇವಾಗ ಅವರು ಹೆಂಡತಿ ಮಕ್ಕಳು ಸೇರ್ಕೊಂಡು ನಮಗೆಲ್ಲ ಜೀವ ಬೆದರಿಕೆನೂ ಕೂಡ ಹಾಕ್ತಾ ಇದ್ದಾರೆ. ನಾವೇನ್ ಮಾಡ್ಬೇಕು ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ ಸರ್. ನಾನು ನಮ್ಮ ಅಕ್ಕ ಇಬ್ಬರೇ ಹೆಣ್ಮಕ್ಳು ಇರೋದು, ನಾವು ಹೊರಗಡೆ ಇದೀವಿ ಸರ್. ಇಲ್ಲಿರೋದು ವಯಸ್ಸಾದವ್ರ ಅಪ್ಪ ಅಮ್ಮ ಇಬ್ರೇನೆ. ಸೊ ಅವರಿಗೂ ಕೂಡ ಓಡಾಡಕ್ಕೆ ತೊಂದರೆ, ಸಿಕ್ಕಾಬಟ್ಟೆ ತೊಂದರೆ ಮಾಡ್ತಿದ್ದಾರೆ ಸರ್. ಇವಾಗ ರೋಡಿನ ವ್ಯವಸ್ಥೆ ನಮಗೆ ಮಾಡಿಸ್ಕೊಡ್ಲೇಬೇಕು. DC tahsildar ಸ್ಪಾಟಿಗೆ ಬಂದು ನೋಡ್ಲೇಬೇಕು, ಅದನ್ನ ಖುದ್ದಾಗಿ DC tahsildar ಬಂದು ನೋಡ್ಬೇಕು.
ಅಂದರೆ
ಗ್ರಾಮ ಪಂಚಾಯತಿ PDO ಸಂಬಂಧನೇ ಪಟ್ಟಿಲ್ಲ ಅಂತಾರೆ ಸರ್. ಇದನ್ನ ತಗೊಂಡು ಹೋಗಿ ಕೊಟ್ರೆ ಗ್ರಾಮ ಪಂಚಾಯತಿ PDO ನಮಗೆ ಸಂಬಂಧನೇ ಇಲ್ಲ ಇದು ಅಂತ ಹೇಳ್ತಾರೆ. ಬಾಳೆಹೊನ್ನೂರು ನಮಗೆ ಬಾಳೆಹೊನ್ನೂರು ಸ್ಟೇಷನ್ ಕಂಪ್ಲೇಂಟ್ ತಗೊಂಡು ಹೋಗ್ತಾರೆ ಸರ್. ಇದು ತಗೊಂಡೋದ್ರೆ ಅವರು ಪೊಲೀಸರು ಬಂದು ಈ ತರ ಮಾತಾಡ್ಬಿಟ್ಟು ಹೋಗಿರ್ತಾರೆ, ಹ್ಞೂ ಅಂತ ಹೇಳಿರ್ತಾರೆ, ಮತ್ತೆ ಮತ್ತೆ ರಿಕವರಿ ಅದನ್ನೇ ಮಾಡ್ತಾರೆ, ಪ್ರಾಬ್ಲಮೇ ಮಾಡ್ತಾರೆ. ನಮ್ಮ ಮೇಲೇನೆ 108 ಕಂಪ್ಲೇಂಟ್ಗಳನ್ನ ಕೊಡ್ತಾರೆ ಸರ್. ನಾವು ಎಲ್ಲದನ್ನು ಅನುಭವಿಸಿ ಅನುಭವಿಸಿ ಲಾಸ್ಟಿಗೆ ಈ ಒಂದು ಇದ್ರಲ್ಲಾದ್ರೂ ನ್ಯಾಯ ಸಿಗುತ್ತೆ ಅಂತ ಬಿಟ್ಟು ಬಂದಿದ್ದೀವಿ ಸರ್.
ಅಂದರೆ ಮೇಡಮ್, ಏನು ರೋಡ್ ಸಮಸ್ಯೆ ಏನು, ಯಾವ ಥರ ಏನು?
ರೋಡ್ ಅಂದ್ರೆ ಸರ್, ಮೊದಲು ರೋಡ್ ಇರ್ಲಿಲ್ಲ ಅದು, ಬಟ್ ಕಾಲ್ದಾರಿ ಇತ್ತು.
ಹ್ಞೂ ಹ್ಞೂ
ಆ ಕಾಲ್ದಾರಿಗೆ ಓಡಾಡ್ತಿದ್ದಾಗ ಏನೋ ತಗ್ಗುದ್ದೇನೋ ಇದೆ ಅಂತ ಬಿಟ್ಟು ತಲೆ ಮೇಲೆ ಏನೋ ಐಟಮ್ ಹೊತ್ಕೊಂಡ್ ಬರುವಾಗ ನನ್ನ ತಮ್ಮ ಜಾರ್ ಬಿದ್ದಿದ್ದಾನೆ, ಏನೋ ಮಾಡಿದಾನೆ, ಅದು ಲೆವೆಲ್ ಮಾಡಿದಾನೆ ಅಷ್ಟೇನೆ ನನ್ನ ತಮ್ಮ.
ಹ್ಞೂ
ಆ ವಿಷಯಕ್ಕೇನೆ ಇದು ನನ್ನ ಮನೆ ಕಾಂಪೌಂಡ್ ಏನೋ ಕಿತ್ತಾಕ್ತಾ ಇದೆಯಾ ಅಂತ ಬಿಟ್ಟು ಬಂದು ಏಕಾಏಕಿ ಕೊಲೆ ಮಾಡಿ ಸಾಯಿಸೇ ಬಿಟ್ಟಿದ್ದಾನೆ ಸರ್ ಅವನು.
ಹ್ಞೂ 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 ಎಷ್ಟು ವರ್ಷ ಆಯ್ತು ಇದಾಗಿ?
ಈಗ 2013ರಲ್ಲಿ ಆಗಿದ್ದು ಸರ್.
ಹ್ಞೂ
ಅದೇ ರೋಡಿಗೋಸ್ಕರವ ನಮ್ಮನ್ನ 5 ವರ್ಷ ಕೋರ್ಟಿಗೆ ಅಲ್ಸಿದ್ದಾರೆ ಇದೇ ರೋಡಿಗೋಸ್ಕರವ.
ಹ್ಞೂ
ಸರ್ಕಾರಿ ಜಾಗ ಅದು, ಆದ್ರೂ ಕೂಡ ಆ ಜಾಗಕ್ಕೇನೆ ನಮ್ದು ಇದು ಅಂತ ಬಿಟ್ಟು ನಮ್ಮನ್ನ ಕೋರ್ಟಿಗೆ ಕೂಡ ಅಲ್ಸಿದ್ದಾರೆ.
ತಹಸೀಲ್ದಾರಿಗೆ ಕಂಪ್ಲೇಂಟ್ ಮಾಡಿದ್ರಲ್ಲ, ಏನಂತ ಹೇಳಿದ್ರು ಅವರು?
ತಹಸೀಲ್ದಾರಿ ಕಂಪ್ಲೇಂಟ್ ಮಾಡಿದ್ರೆ ಕಡವಂತಿ ಗ್ರಾಮ ಪಂಚಾಯತಿ PDO ಹಾಕಿದ್ದಾರೆ. ಗ್ರಾಮ ಪಂಚಾಯತಿ PDO ಸ್ಪಾಟಿಗೆ ಬಂದು ಯಾವತ್ತೂ ನೋಡಿಲ್ಲ ಸರ್. ನಮ್ಮನ್ನ ನೋಡಿದ್ರೆ ಸಂಬಂಧನೇ ಇಲ್ಲ ಅಂತ ಹೇಳ್ತಾರೆ. ಅದನ್ನ ರಿಟರ್ನ್ ಅರ್ಜಿ ಏನ್ ಹಾಕಿದ್ರೆ ತಹಸೀಲ್ದಾರಿಗೆ ಅನ್ನೋದನ್ನು ನಮಗೆ ಮಾಹಿತಿ ಇಲ್ಲ. ರಿಟರ್ನ್ ಅರ್ಜಿನೂ ಕೂಡ ಅವ್ರೇನು ಹಾಕಿಲ್ಲ.
ಹ್ಞೂ
ಹಾ, ಆದ್ರೆ ಒಬ್ರು ತಹಸೀಲ್ದಾರೇ ಆದೇಶ ಮಾಡಿದ್ದಾರೆ ಅಂದ್ರೆ ಇದಕ್ಕೇನು ಒಂದು ಆದ್ಯತೆ ಅನ್ನೋದೇ ಇಲ್ವಾ ಸರ್? ಹಂಗಾರೆ ಅವ್ರು ಒಂದು ಸೈನ್ ಸಿಗ್ನೇಚರ್ ಇದು ಇದೇ ಇಲ್ವಾ ಹಂಗಾದ್ರೆ?
ಈಗ ನಿಮ್ಮದು ರಸ್ತೆ, ಈಗ ಎಲ್ರಿಗೂ ರಸ್ತೆ ಬೇಕಾಗುತ್ತೆ.
ಹೌದು.
ಮತ್ತೆ ಕೂತು ಬಗೆಹರಿಸ್ಕೊಳ್ಳೋ ಅಂಥದ್ದು ಏನಾದರೂ ಅವ್ರಿಗೆ ಏನಾದರೂ ಮುಂಚೆ ಏನಾದರೂ ಮಾತಾಡಿದ್ರೆ?
ಸರ್, ಇದು ಬಹಳಷ್ಟು ಹಿಂದೆ ನಡೆದಿದೆ ಸರ್, ಹಿಂದೆ ತುಂಬಾ ಬಾರಿ ನಡೆದಿದೆ. ಬಟ್ ಅವ್ರು ಯಾವ್ದಕ್ಕೂ ನಮ್ಮ ಮೇಲೆ ಈ ತರ ಕೋರ್ಟು ಜೈಲಿಗೆ ಹಾಕ್ಸಿದ್ರಲ್ಲ, ಕೋರ್ಟ್ ಅವರಂತೆ ಆಯ್ತಲ್ಲ ಅನ್ನೋ ಒಂದು ಇದಕ್ಕೆ ಉದ್ದೇಶಕ್ಕೆ ನಮ್ಮ ಮೇಲೆ ಯಾವ್ದನ್ನು ಕೂಡ ಅವರು ಮನವಿ ಇದ್ ಮಾಡ್ಕೊಳ್ತಾ ಇಲ್ಲ, ಮನವಿಗೆ ಸ್ಪಂದನೆ ಕೊಡ್ತಾ ಇಲ್ಲ ಅವರು.
ಹ್ಞೂ, ಈಗ ಏನಾಗ್ಬೇಕು ಮೇಡಮ್ ಫೈನಲ್?
ಸರ್, ನಮ್ಗೆ ಏನಿಲ್ಲ, DC ತಹಸೀಲ್ದಾರರು, ಇದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿರುತ್ತೆ, ಅವರು ಕೂಡ ಬಂದು ಸ್ಪಾಟ್ ನೋಡ್ಲೇಬೇಕು ಸರ್. ಆದಷ್ಟು ಬೇಗ ಬಂದು ನೋಡ್ಬೇಕು. ನಾವು 2013ರಿಂದಲೂ ಕೂಡ ಅಲ್ದಿದೀವಿ, ನಮ್ಮ ಹತ್ರ ಬೇಕಾದ ದಾಖಲಾತಿಗಳೆಲ್ಲದೂ ಕೂಡ ಇದೆ, ಸರಿನಾ? RIಗೆ, PDOಗೆ, ಗ್ರಾಮ ಪಂಚಾಯತಿ, DC, tahsildar ಎಲ್ಲರಿಗೂ ಕೊಟ್ಟಿರೋದು ಇದೆ, CO ಕೊಟ್ಟಿರೋದು ಗಿಸಿ ಎಲ್ಲದೂ ಕೂಡ ಇದೆ ಸರ್. ಆ ಪೇಪರ್ಗಳು ಇನ್ನೂ ಹಂಗೆ ಇದೆ, ಅದನ್ನೆಲ್ಲದೂ ಕೂಡ ತಮ್ಮ ಮುಂದೆ ಬೇಕಾದ್ರೆ ಇಡ್ತೀನಿ. ಅವ್ರ ಸ್ಪಾಟಿಗೆ ಬಂದು ನೋಡ್ಬೇಕು ಸರ್. ಅವ್ರ ಸ್ಪಾಟಿಗೆ ಬೇಗನೆ ಬರ್ಬೇಕು, ಆದಷ್ಟು ಬೇಗನೆ ಬರ್ಬೇಕು. ಇಲ್ಲ ಇದರಿಂದ ಇನ್ನೊಂದು ಅನಾಹುತಗಳೇನಾದ್ರೂ ನಡೆದೋಗುತ್ತೆ ಸರ್, ಅಷ್ಟೇನೆ.
ಹ್ಞೂ, ಬೆದರಿಕೆ ಆಗ್ತಿದೆಯಲ್ಲ.
ಜೀವ ಬೆದರಿಕೆ ಇವಾಗ್ಲೂ ಇದೆ ಸರ್, ಈ ಕ್ಷಣದಲ್ಲೂ ಇದೆ ಸರ್ ಜೀವ ಬೆದರಿಕೆ.
ಹ್ಞೂ.
ಈ ಕ್ಷಣದಲ್ಲೂ ಇದೆ. ನಮಗಲ್ಲಿ 9-10 ಗಂಟೆ ಮೇಲೆ ಅಲ್ಲಿ ಓಡಾಡಕ್ಕೆ ಆಗೋದಿಲ್ಲ, ಯಾವಾಗ ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಸರ್. ಇವಾಗ DCನೇ ತಹಸೀಲ್ದಾರೆ ಬರ್ಬೇಕು ಸರ್, ಸ್ಪಾಟಿ DC tahsildar ಬರ್ಲೇಬೇಕು. ಯಾವುದೇ ಕಾರಣ ಇನ್ನೊಂದು ಅನಾಹುತ ಆಗೋಕ್ಕೂ ಮೊದಲೇ ಬಂದ್ರೆ ಒಳ್ಳೇದು ಸರ್ ಅವರು. ಇಲ್ಲ ಅಂದ್ರೆ DC tahsildar office ಮುಂದೆನೆ ಹೋಗಿ, ಅವ್ರ ಕಚೇರಿ ಮುಂದೆನೆ ಹೋಗಿ ನಾವೆಲ್ಲರೂ ನಾವು 4 ಜನ ಹೋಗ್ಬಿಟ್ಟು ಏನಾದ್ರೂ ಒಂದು ಸೂಸೈಡ್ ಅವಕಾಶ ಮಾಡ್ಕೋತೀವಿ ಸರ್, ಅಷ್ಟೇನೆ, ಇನ್ನೇನು ಮಾಡೋಕ್ಕಾಗೋದಿಲ್ಲ. ನಮಗೆ ನ್ಯಾಯ ಇಲ್ಲ ಅಂದ್ರೆ, ಅನ್ಯಾಯ ಮಾಡಿದವರಿಗೆ ನ್ಯಾಯ ಅಂದ್ರೆ ನಾವು ಇಷ್ಟು ಹೋರಾಡ್ತಾ ಇದ್ರೆ ನಮಗೆ ಎಲ್ಲಿದೆ ಸರ್ ನ್ಯಾಯ? ಅವರ ಕಚೇರಿ ಮುಂದೆನೆ ಹೋಗಿ ನಾವು ಸೂಸೈಡ್ಗೂ ರೆಡಿ ಇದ್ದೀವಿ ಸರ್.
Suddi 18 ಸದಾ ನಿಮ್ಮೊಂದಿಗೆ.